ಈ ನರ್ಕದಿಂದ ಪಾರಾಗ್ಬೇಕಂದ್ರೆ ನನಗ್ ಬೇರೆ ದಾರಿ ಇಲ್ಲ. ನನ್ನನ್ ಕ್ಷಮಿಸ್ಬಿಡಿ ಮಕ್ಳೇ, ನಾನ್ ನಿಮ್ಮಿಬ್ರನ್ನ ತುಂಬಾ ಪ್ರೀತಿಸ್ತೀನಿ.
ವಿದ್ಯಾ, ಹೇ ಕುನಾಲ್, ವಿದ್ಯಾ, ಹೇ ವಿದ್ಯಾ, ಡಿಂಪು, ಮಗಳೇ ಡಿಂಪು, ಅಯ್ಯೋ ದೇವ್ರೇ, ಏನ್ ಮಾಡ್ಬಿಟ್ಟೆ ನಾನು?
ಸರ್, ಸರ್ ನಿಲ್ಲಿ ಸರ್, ಪ್ಲೀಸ್.
ನನ್ನನ್ ತಡಿಬೇಡಿ. ಇವತ್ತು ನಾನು ನನ್ನ ಹೆಂಡತಿ ಮಕ್ಕಳ ಹತ್ರ ಹೋಗೋದನ್ನ ಯಾರೂ ತಡಿಯಕ್ಕಾಗಲ್ಲ. ನನ್ನ ಕ್ಷಮಿಸ್ಬಿಡು ವಿದ್ಯಾ, ನಾನ್ ಬರ್ತಾ ಇದ್ದೀನಿ ಮಕ್ಕಳ. ಡಿಂಪು, ಕುನಾಲ್, ನಾನ್ ಬರ್ತಾ ಇದ್ದೀನಿ.
ಸರ್,
ನಾನ್ ಬದುಕಿದ್ದೀನಿ. 2010 ನಾನು ಇಷ್ಟು ವರ್ಷ ಹಿಂದೆ ಹೇಗ್ ಬಂದಿದ್ದೀನಿ?
ಏನ್ ಮಾಡ್ತಿದೀಯ ನೀನು?
ವಿದ್ಯಾ, ನೀನ್ ಬದುಕಿದ್ಯಾ? ನೀನು?
ಹೊಡಿಬೇಡ, ಹೊಡಿಬೇಡ. ನನಗ್ ದುಡ್ಡು ತಾನೇ ಬೇಕು.
ಅಯ್ಯೋ ಇಲ್ಲ ಇಲ್ಲ, ನನಗ್ ದುಡ್ಡು ಬೇಡ. ಇವತ್ತಿಂದ ಎಲ್ಲ ಚೇಂಜ್. ಎಣ್ಣೆ ಜೂಜು ಯಾವುದನ್ನು ಮಾಡೋದಿಲ್ಲ.
ಸುಮ್ನೆ ಇರು. ನಿನ್ ಕೈಲಾಗ್ದೇ ಇರೋ ಕೆಲ್ಸನ ಯಾಕ್ ಸುಮ್ನೆ ಹೇಳ್ತೀಯ?
ಈ ಸರಿ ಖಂಡಿತ ಆಗತ್ತೆ. ನೀನ್ ನನ್ಗೊಂದು ಅವಕಾಶ ಕೊಟ್ಟು ನೋಡು, ಯಾವ ಕೆಟ್ಟ ಕೆಲ್ಸನೂ ಮಾಡಲ್ಲ. ಏ ಡಿಂಪು, ಬಾಯ್ಲೆ.
ಏನೂ ಆಗಲ್ಲ ಮಕ್ಳೇ, ಏನೂ ಆಗಲ್ಲ. ಅಪ್ಪನ್ ಮುಖ ನೋಡಿನೇ ಹೆದ್ರೋಕ್ ಶುರು ಮಾಡಿದ್ದಾರೆ ಮಕ್ಳು. ಈ ತರ ಬದುಕೋದಕ್ಕಿಂತ ವಿಷ ಕುಡ್ದು ಸಾಯೋದೇ ಒಳ್ಳೇದು.
ಆ ತರ ಹೇಳ್ಬೇಡ, ನಾನ್ ನಿನಗ್ ಮಾತ್ ಕೊಡ್ತೀನಿ. ಈ ಮುಖ ನೋಡಿ ಮಕ್ಳು ಭಯ ಪಡೋದಲ್ಲ, ಹೆಮ್ಮೆ ಪಡ್ತಾರೆ ನೋಡು. ಎಲ್ಲ ಕೆಟ್ಟ ಕೆಲ್ಸನೂ ಬಿಡ್ತೀನಿ, ದಯವಿಟ್ಟು ಒಂದು ಅವಕಾಶ ಕೊಡು. ನೀವೆಲ್ಲ ನನ್ನನ್ ಬಿಟ್ಟು ಎಲ್ಲೂ ಹೋಗ್ಬೇಡಿ.
ನಿನ್ನೆಲ್ಲ ಮಾತುಗಳು ನಿಜ ಆಗಿದ್ದಿದ್ರೆ ನಾನ್ ನಿನ್ ಮಾತಿನ ಮೇಲೆ ನಂಬಿಕೆ ಇಡ್ತಿದ್ದೆ.
ಹಾಗಾದ್ರೆ ನಂಬು. ನಾನ್ ಏನ್ ಮಾಡ್ಬೇಕು ಅಂತ ಹೇಳು, ನಾನ್ ಮಾಡ್ತೀನಿ. ನಾನ್ ಇದುವರೆಗೂ ಮಾಡಿಲ್ಲ ಅಲ್ಲ, ಅದನ್ನ ಇವಾಗ ಮಾಡ್ತೀನಿ. ನೀನ್ ಹೇಳು. ಇಲ್ಲ ನೀನ್ ಹೇಳು.
ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಳ್ಳಿ. ಸರಿ ಆಯ್ತು. ಈಗ ನೀವು ನಿಜವಾಗ್ಲೂ ಬದ್ಲಾಗಿದ್ರೆ ಅದನ್ನ ಪ್ರೂವ್ ಮಾಡಿ ತೋರ್ಸಿ.
ಹಾ, ನೀನ್ ಹೇಳು.
ಮಾರ್ಕೆಟ್ ಹೋಗಿ 1 ಕೆಜಿ ಸಕ್ಕರೆ, ಟೀ ಪುಡಿ, 2 ಕೆಜಿ ಅಕ್ಕಿ ತಗೊಂಡ್ ಬನ್ನಿ.
ಹಾ ಸರಿ.
ಮತ್ತೆ ಹಾ, ಈ ದುಡ್ಡಿಂದ ರೇಷನ್ ತರೋ ಬದಲು ನೀವು ಕುಡ್ಕೊಂಡ್ ಬಂದ್ರೆ ಮಕ್ಳ ಮೇಲಾಣೆ.
ಇಲ್ಲ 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 ಇಲ್ಲ, ನಾನು ಆತರ ಮಾಡೋದಿಲ್ಲ. ನಾನು ಈಗ್ಲೇ ತಗೊಂಡ್ಬರ್ತೀನಿ.
ಹೇ ನೀಲ್, ಅರೆ ವಾ, ಎಲ್ಲೋಗಿದ್ಯಪ್ಪ ನೀನು? ಹಾ, ಇಷ್ಟೊಂದ್ ದಿನ ಆಯ್ತು. ಏ, ದುಡ್ಡೆಲ್ಲಿಂದ ಬಂತು ನಿನ್ನ ಹತ್ರ?
ಅದು
ಏ ಏ ನಡಿಯೋ, ಹೋಗ್ಬಿಟ್ಟು ಮಸ್ತಾಗಿ ಎರಡು ಮಾಲ್ ಹೊಡೆದ್ಬಿಟ್ಟು ಬರೋಣ, ನಡಿಯೋ.
ಇಲ್ಲ, ನನಗೆ ಕೆಲ್ಸ ಇದೆ.
ಅರೆ
ಇದೇನಿದು Suraj? Puff sleeve, boat neck, ಇದನ್ ತುಂಬಾ ವರ್ಷದಿಂದ ನೋಡ್ತಿದ್ದೀನಿ. ಇದ್ರಲ್ಲಿ ಹೊಸ್ತೇನಿದೆ?
ಮ್ಯಾಮ್, ನೀವು ಕಳೆದ 2 ತಿಂಗಳಿಂದ ಎಲ್ಲಾ ಕಾಸ್ಟ್ಯೂಮ್ ಡಿಸೈನರ್ಗಳ ಡಿಸೈನ್ನ ರಿಜೆಕ್ಟ್ ಮಾಡ್ತಿದ್ದೀರಾ. ಟಾಪ್ ಡಿಸೈನರ್ಸ್ಗಳ ಕಾಸ್ಟ್ಯೂಮ್ ರೆಫರೆನ್ಸ್ ಕೂಡ ನಿಮ್ಗೆ ಇಷ್ಟ ಆಗ್ತಿಲ್ಲ.
ಬೋರಿಂಗ್, ಎಲ್ಲ ಬೋರಿಂಗ್ ಆಗಿದೆ. ನಿನಗ್ ಗೊತ್ತಲ್ವಾ ನನ್ ನೆಕ್ಸ್ಟ್ ಫಿಲ್ಮ್ ಫ್ಯಾಷನ್ ಮತ್ತೆ ಡಿಸೈನ್ ಮೇಲೆ ಇರೋದು. I need some new talent.
ನಾನ್ ಹುಡುಕ್ತೀನಿ ಸರಿ ಮ್ಯಾಮ್. ಹೇಳಿ ನಿಮ್ಗೆ ಯಾವ ತರ ಡಿಸೈನರ್ ಬೇಕು ಅಂತ.
ಯಾರಾದ್ರೂ ಈಗಿನ ಕಾಲಕ್ ತಕ್ಕ ಹಾಗೆ ಯೋಚನೆ ಮಾಡೋರ್ ಬೇಕು. ಹೊಸ್ದಾಗಿ ಡಿಸೈನ್ ಮಾಡೋರು ಯಾರಾದ್ರೂ ಇರ್ತಾರಲ್ವಾ?
ಅಮ್ಮ, ಮಾರ್ಕೆಟ್ ಹೇಗಿದೆ ಅಂತ ನಿಮಗ್ ಗೊತ್ತಲ್ವಾ ಮ್ಯಾಮ್? ಈ ಕಾಲದಲ್ಲಿ ಹೊಸ್ದಾಗೇನಾದ್ರೂ ಶುರು ಮಾಡೋದಕ್ಕೆ ರಿಸ್ಕ್ ತಗೊಳಕ್ ಭಯ ಪಡ್ತಾರೆ.
ರಿಸ್ಕ್ ನಾವು ತಗೊಳ್ಳೋಣ. ಸೋನಲ್, ನೀನು ಫ್ಯಾಷನ್ ಇನ್ಸ್ಟಿಟ್ಯೂಟಲ್ಲಿ ಹುಡ್ಕೋದ್ ನಿಲ್ಸು. ದೊಡ್ಡ ಡಿಸೈನರ್ಗಳು ದೊಡ್ಡ ಆಫೀಸಲ್ಲೇ ಸಿಗ್ಬೇಕು ಅಂತ ಯಾವ ಬುಕ್ಕಲ್ಲಿ ಬರ್ದಿದೆ? ಟ್ಯಾಲೆಂಟ್ ಇದೆಯಲ್ಲ, ಅದು ಕರ್ನಾಟಕದ ಹಳ್ಳಿ ಚಿಕ್ಕ ಮೂಲೆನಲ್ಲಾದ್ರೂ ಇರ್ಬೋದಲ್ಲ. ಅವಕಾಶ ಸಿಗ್ಬೇಕು.
ಏ ರಾಕೇಶ್ ಅಣ್ಣ, ಹೆಂಗಿದ್ಯಾ? ಏ ಮುನ್ನ, ನಿನಗೆ ಕೆಲ್ಸ ಸಿಗ್ತಾ ಇಲ್ವಾ?
ಏ ನಡಿ ನಡಿ, ತಲೆ ತಿಂತ ನೀನು.
ಅರೇ ರೇ, ಇಲ್ ನೋಡು, ನಿನ್ಗೋಸ್ಕರ ಏನ್ ತಂದಿದ್ದೀನಿ ನಾನು. ಈ ತಿಂಡಿ ತಿನ್ನಿ.
ಅಜ್ಜಿ, ಇಷ್ಟೊಂದೆಲ್ಲ ತಿಂಡಿ ತರೋ ಅವಶ್ಯಕತೆ ಏನಿತ್ತು? ಈಗ ತಾನೇ ತಿಂದಿದ್ದಾರೆ.
ರಾತ್ರಿ ತಂಗಳ್ ರೊಟ್ಟಿನ ನೀರಲ್ಲಿ ನೆನ್ಸಿ ತಿನ್ಸಿದ್ಯಲ್ಲ, ನನಗೆ ಹೇಳ್ತಾಳೆ. ತಗೊಳ್ಳಿ ಮಕ್ಳ, ತಿನ್ನಿ.
ಸರಿ ಆಯ್ತು, ಬನ್ನಿ.
ಆ ಕುಡ್ಕ ಹೊಡೆದಿದ್ದ?
ಇಲ್ಲ, ಇದು ಮೊದ್ಲೇ ಇತ್ತು. ಈಗ ರೇಷನ್ ತರಕ್ ಹೋಗಿದ್ದಾರೆ. ಅವರೇ ಹೇಳ್ತಾ ಇದ್ರು ಇವತ್ತಿಂದ ನಾನು ಎಣ್ಣೆನ ಮುಟ್ಟೋದೇ ಇಲ್ಲ ಅಂತ.
2 ಕೆಜಿ ಅಕ್ಕಿ, ಟೀ ಪುಡಿ ಮತ್ತೆ ಸಕ್ಕರೆ, ಇಷ್ಟೆಲ್ಲ ಐಟಮ್ಗಳು ಇಷ್ಟು ಕಮ್ಮಿ ದುಡ್ಡಲ್ಲಿ ಹೇಗ್ ತಗೊಳ್ಳೋದು? ನಾನಿನ್ನೂ ದುಡ್ಡನ್ನ ಅರೇಂಜ್ ಮಾಡ್ಬೇಕು ಅಂತ ಅನ್ಸುತ್ತೆ. ಏನ್ ಮಾಡ್ಲಿ? ಇವನ್ ರಾಜ ಅಲ್ವಾ? ಇವನ್ ಜೊತೆ ಫ್ರೆಂಡ್ಶಿಪ್ ಮಾಡ್ಕೋತೀನಿ. ಇವನ ಹತ್ರ ಯಾವ್ದಾದ್ರು ಒಂದು ಬಿಸ್ನೆಸ್ ಇದ್ದೇ ಇರುತ್ತೆ. ಸಮಯ ಬಂದಾಗ ಕತ್ತೆ ಕಾಲ್ನು ಹಿಡಿಬೇಕಾಗತ್ತೆ ಅಂತ ದೊಡ್ಡವ್ರು ಹೇಳಿದ್ದಾರೆ ತಾನೆ.
ಯಾವತ್ ನಿನ್ ಕುಡುಕ್ ಗಂಡ ಬದ್ಲಾಗ್ತಾನೋ ಆವತ್ತೇ ನಾನು ಗೋಪಾಲನ್ ಗಾಡಿ ಮೇಲ್ ಹತ್ತಿ ಡ್ಯಾನ್ಸ್ ಮಾಡ್ತೀನಿ. ನನ್ ಮಾತ್ ಕೇಳು ಮಗಳೇ, ಸುರೇಂದರ್ನ ಮದ್ವೆ ಮಾಡ್ಕೋ. ಅವಂದು ತುಂಬಾ ದೊಡ್ಡ ಸಲೂನ್ ಇದೆ, ದಿನಾ ಚೆನ್ನಾಗ್ ಸಂಪಾದನೆ ಮಾಡ್ತಾನವನು. ನಿನ್ನನ್ನ ಖುಷಿಯಾಗಿಟ್ಕೋತಾನೆ.
ಇಲ್ಲ, ನಾನು
ನಾನ್ ಏನು ಕೇಳೋದಿಲ್ಲ, ನೀನಿವತ್ತು ಸುರೇಂದರ್ನ ಭೇಟಿ ಮಾಡ್ಬೇಕು.
ಅಜ್ಜಿ, ನೀಲ್ ರೇಷನ್ ತಗೊಂಡ್ ಬರ್ತಾನೆ ಅಲ್ವಾ? ಅಥವಾ ಅವ್ನ್ ಎಣ್ಣೆ ಕುಡ್ದು ಜೂಜಾಡಕ್ ದುಡ್ಡು ತಗೊಂಡ್ ಹೋದ್ನಾ?
ರಾಜಣ್ಣ!
ಅಯ್ಯೋ ನಿನ್ನ.
ಏ ಮರ್ತ್ಬಿಟ್ರಾ?
ಯಾರೋ ನೀನ?
ಏ ಚಿಕ್ಕ ವಯಸ್ಸಲ್ಲಿ ಒಂದೇ ಬಸ್ಸಲ್ಲಿ ಹೋಗ್ತಿದ್ವಲ್ಲ ಇಬ್ರು, ಸ್ಕೂಲ್ ಬಸ್ಸು ನಂಬರ್ 403.
ನೀನು ಜಯನಗರದಿಂದ ಬರ್ತಿದ್ದವನು, ಲಾಲ್ಬಾಗಲ್ಲಿ ಇಳ್ಕೊಳ್ತಿದ್ದೆ ಆ ಪಿಂಕಿಗೋಸ್ಕರ.
ಹಾ ಹಾ
ಏ listen you baby Ragini, oh sorry Chandni, ನಾಳೆ ನಿನಗೋಸ್ಕರ ಇಲ್ಲೇ ವೆಯ್ಟ್ ಮಾಡ್ತೀನಿ. ಹಾರ್ಟ್ ಬ್ರೇಕ್ ಮಾಡ್ಬೇಡ ನಂದು.
ಅದು ರಾಜಣ್ಣ, ನಾನ್ ಏನ್ ಹೇಳಕ್ ಬಂದೆ ಅಂದ್ರೆ, ನಾನ್ ಕೇಳ್ಪಟ್ಟೆ ನಿಮ್ ವ್ಯಾಪಾರ ಚೆನ್ನಾಗ್ ನಡೀತಿರುತ್ತಂತೆ. ನನ್ನನ್ನು ನಿಮ್ ಜೊತೆ ಕೆಲ್ಸಕ್ಕೆ ಸೇರ್ಸ್ಕೊಳ್ಳಿ, ಇಬ್ರು ಸೇರ್ಕೊಂಡು ಉಡೀಸ್ ಮಾಡ್ಬಿಡೋಣ.
ಹೇ, ನಿನಗೆ ಗೊತ್ತಾ ನಾನು ಏನ್ ಮಾಡ್ತೀನಿ ಅಂತ? ಕದ್ದಿರೋ ಮಾಲ್ನ ಮಾರೋನು, ನಿನ್ ಕೈಯಲ್ಲಿ ಆಗಲ್ಲ.
ಅಯ್ಯೋ, ಕಾಳ್ತನದಲ್ಲಿ ನಾನು ಎತ್ತಿದ ಕೈಯೇ ನೀ ಎತ್ತಂತೂ ಕೇಳೋದೇ ಬೇಡ. ನೀ ಎತ್ತಾಗ ನಿಮ್ ಜೊತೆ ಕೆಲ್ಸ ಮಾಡ್ತೀನಿ, ಯಾಕಂದ್ರೆ ಇನ್ಮೇಲೆ ಮನೆಯವ್ರ ಜೊತೆ ಗಲಾಟೆ ಮಾಡ್ಕೊಂಡು ಇರೋಕೆ ನಂಗೆ ಇಷ್ಟ ಇಲ್ಲ. ಏನ್ ಹೇಳ್ತೀರಾ?
ಟವಲ್ ಮಾರ್ಬೇಕು, ಫ್ಯಾಕ್ಟ್ರಿಯಿಂದ ರಿಜೆಕ್ಟ್ ಆಗಿರೋ ಮಾಲು, ಜೊತೆಗೆ ಸೋಪ್ಗಳು ಇವೆ, ಆಗುತ್ತಾ ಮಾರಕ್ಕೆ?
ಆ ರಾಜಣ್ಣ, ಎಲ್ಲನೂ ಮಾರಿದ್ರೆ ಎಷ್ಟ್ ಸಿಗುತ್ತೆ?
500 ನನಗೆ, ಮಿಕ್ಕಿದ್ದೆಲ್ಲ ನಿನಗೆ. ಅದ್ ಸರಿ, ಎಲ್ ಮಾರ್ತೀಯಾ?
ಅಲ್ಲೇ ಬಂದಿದೆ ಬಂದಿದೆ ಬಂದಿದೆ, ನಿಮ್ಮೆಲ್ರಿಗೂ ಅದೃಷ್ಟ ಬಂದಿದೆ. Buy 2 get 1 free. ಎರಡು ಸೋಪ್ ತಗೊಂಡ್ರೆ ಒಂದ್ ಟವಲ್ ಫ್ರೀ. ಅಕ್ಕ ಅಕ್ಕ ಬನ್ನಿ, ನೋಡಿ ನೋಡಿ, ಏನ್ ನೋಡ್ತಾ ಇದೀರಾ? ತಗೊಂಡ್ಬಿಡಿ ಸುಮ್ನೆ. ಸ್ಮೆಲ್ ನೋಡಿ ಗಮ್ ಅಂತಿದೆ.
ಚೆನ್ನಾಗಿದೆ.
ಎರಡು ಸೋಪ್ ತಗೊಂಡ್ರೆ ಒಂದ್ ಟವಲ್ ಫ್ರೀ, ಅಂದ್ರೆ ಸ್ನಾನ ಆದ್ಮೇಲೆ ಒರ್ಸ್ಕೊಳ್ಳೋದು. ನೀವ್ 5 ಸೋಪ್ ತಗೊಂಡ್ರೆ 100 ರೂಪಾಯಿ ಕೊಡ್ತೀನಿ, ಅದ್ರ ಜೊತೆಗೆ ಎರಡು ಟವಲ್ ಫ್ರೀ. ಟವಲ್ ನೋಡಿ ಎಷ್ಟು ಸಾಫ್ಟ್ ಆಗಿದೆ ಅಲ್ವಾ?
ಹಾ, ತುಂಬಾ ಸಾಫ್ಟ್ ಆಗಿದೆ.
ಹಾಗಾದ್ರೆ ತಗೊಳ್ಳಿ 5. ನಾಳೆ ಬಂದ್ರೆ ಈ ಮಾಲ್ ಸಿಗೋದಿಲ್ಲ, ಯಾಕಂದ್ರೆ ಎಲ್ಲ ಇವತ್ತೇ ಖಾಲಿ ಆಗುತ್ತೆ. ಬನ್ನಿ ಬನ್ನಿ ಬನ್ನಿ, ಅಣ್ಣಂದಿರಾ ಅಕ್ಕಂದಿರಾ, ಬೇಗ ಬೇಗ ಬನ್ನಿ, ಎಲ್ಲ ಖಾಲಿ ಆಗುತ್ತೆ. ಅಕ್ಕ ತಗೊಳ್ಳಿ, thank you ಅಕ್ಕ.
ಅಣ್ಣ ಇಲ್ಲೊಂದ್ಕೊಳ್ಳಿ, 5 ಸೋಪು ಮತ್ತೆ ಟವಲ್ ನನಗೆ.
5 5 5 5.
Go away,
ಏನಾಯ್ತು ರಾಜಣ್ಣ, ಏನಾದ್ರೂ ತಪ್ಪಾಯ್ತಾ?
you go away.
Rajanna ನಾನು
ತುಂಬಾ ದೂರ ಹೋಗ್ತೀಯ ನೀನು. 500 ರೂಪಾಯಿ ಮಾಲ್ನ 3000 ರೂಪಾಯಿಗೆ ಮಾರಿದ್ಯಾ? ಆ ಚಿಂದಿ ಮಾಡ್ಬಿಟ್ಟೆ ಬಿಡು, ಚಿಂದಿ. ನೋಡು, ಒಂದ್ ಹೊಸ ಪ್ರೊಜೆಕ್ಟರ್ ಬಂದಿದೆ, ಮಾರಕ್ಕಾಗತ್ತಾ?
thanks Rajanna. ಹಾ ರಾಜಣ್ಣ, ನಾನ್ ಮಾರ್ಬಿಡ್ತೀನಿ.
ನಿನ್ನೊಳಗೆ ಈ ಫೈರ್ ಇದೆ ಅಲ್ವಾ, ಇದು ನಿನ್ನ ಎತ್ತರಕ್ಕೆ ಕರ್ಕೊಂಡು ಹೋಗತ್ತೆ.
ರಾಜಣ್ಣ, ಇದು ನಿಮ್ದು.
ಹಾ.
ಇಷ್ಟೊಂದೆಲ್ಲ ದುಡ್ಡು, ಇಷ್ಟು ದುಡ್ಡಿಂದಾಗಿ ಮಕ್ಕಳು ಮತ್ತೆ ವಿದ್ಯಾ ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಮನೆಗ್ ಬೇಕಾಗಿರೋ ರೇಷನ್ ಸಿಗುತ್ತೆ, ಮಕ್ಕಳಿಗೆ ಹೊಸ ಬಟ್ಟೆ ಮತ್ತೆ ಶೂನು ಸಿಗುತ್ತೆ.
ಏ ನೀಲ್, ಏನ್ ಮಗ, ದುಡ್ಡು ನೀನ್ ಸಂಪಾದಿಸ್ತಿದ್ಯಾ, ಪಾರ್ಟಿನ ನಾನ್ ಕೊಡಿಸ್ತೀನಿ ನಿನಗೋಸ್ಕರ. ತಗೋ ಕುಡಿ.
ನಾಳೆ ನಾನು ಪಾರ್ಟಿಗೆ ಬರ್ತಿದ್ದೀನಿ, ಇನ್ಫಾರ್ಮ್ ಮಾಡ್ಬಿಡು ಮಿಸ್ಟರ್ ಚೋಪ್ರಾಗೆ.
ಆದ್ರೆ ಮಾರ್ನಿಂಗ್ ನೀವು ಕ್ಯಾನ್ಸಲ್ ಮಾಡಿದ್ರಿ ಅಲ್ವಾ ಮ್ಯಾಮ್? ನೀವ್ ಹೇಳ್ತಾ ಇದ್ರಿ ಹೊಸ ಡಿಸೈನರ್ ಮತ್ತೆ ಹೊಸ ಐಡಿಯಾ ಸಿಗೋವರ್ಗೂ ಯಾವುದೇ ಪಾರ್ಟೀಸ್ ಮತ್ತೆ ಇವೆಂಟ್ಸ್ಗೆ ಹೋಗಲ್ಲ ಅಂದ್ರಿ.
ಆದ್ರೆ ಈಗ ನನ್ನ ಹತ್ರ ಒಂದು ಐಡಿಯಾ ಇದೆ.
ಏನ್ ಐಡಿಯಾ ಮ್ಯಾಮ್?
ನಾನು ನ್ಯಾಷನಲ್ ಲೆವೆಲ್ ಕಾಂಟೆಸ್ಟ್ ಆರ್ಗನೈಸ್ ಮಾಡ್ತೀನಿ. ಅದರಲ್ಲಿ ಜನ ದೇಶದ ಮೂಲ್ ಮೂಲೆಯಿಂದ ಡಿಸೈನ್ನ ಸಬ್ಮಿಟ್ ಮಾಡ್ತಾರೆ. Without any reference, without any tense, pure talent and passion.
Brilliant idea ma'am. And what's the winner prize?
ವಿನ್ನರ್ಗೆ ಸಿಗತ್ತೆ 10 lakhs prize amount. ಮತ್ತೆ ಏನಂದ್ರೆ ನನ್ನ ನೆಕ್ಸ್ಟ್ ಫಿಲ್ಮ್ಗೆ ಕಾಸ್ಟ್ಯೂಮ್ ಡಿಸೈನ್ ಮಾಡೋ chance.
Wow, it's amazing. That's genius ma'am. ಇದರಿಂದ ಇಂಡಸ್ಟ್ರಿ ಶೇಕ್ ಆಗುತ್ತೆ.
ಮತ್ತೆ ಆಗ ನಾನ್ ಒಬ್ಬರ ಕನ್ಸನ್ನ ನನಸ್ ಮಾಡ್ತೀನಿ. ಒನ್ ಟೈಮಲ್ಲಿ ನನ್ ಕನ್ಸ್ ನನ್ಸ್ ಮಾಡ್ದಾಗೆ. ಹೇಳ್ತಾರಲ್ಲ, ಸ್ಟಾರ್ಸ್ ಅದೃಷ್ಟ ಇದ್ರೆ ಹೊಳೆಯತ್ತೆ. ಆದ್ರೆ ಕೆಲವೊಂದ್ಸಲ ಒಂದು ಹೊಳಿತಾ ಇರೋ ಸ್ಟಾರ್ ಇನ್ನೊಂದ್ ಸ್ಟಾರ್ಗೆ ಹೊಳೆಯೋದಕ್ಕೆ ಅವಕಾಶ ಮಾಡ್ಕೊಡತ್ತೆ.
ಅಮ್ಮ, ಅಮ್ಮ, ನನ್ ಪಕ್ಕದಲ್ಲಿರೋ ಆಂಟಿ ಮನೆಗ್ ಹೋಗಿ ಏನಾದ್ರೂ ತಿನ್ಕೊಂಡ್ ಬರ್ಲಾ? ನನಗ್ ತುಂಬಾ ಹೊಟ್ಟೆ ಹಸಿತಿದೆ. ಅಮ್ಮ, ನನ್ಗೂ ತುಂಬಾ ಹೊಟ್ಟೆ ಹಸ್ವಾಗ್ತಿದೆ.
ಇನ್ನೊಂದ್ ಸ್ವಲ್ಪ ಹೊತ್ತಿರಿ ಮಕ್ಳ, ಅಪ್ಪ ಬಂದ್ಬಿಡ್ತಾರೆ.
ಅಪ್ಪ ಬರೋದ್ ಎಷ್ಟೊತ್ತಾಗ್ಬೋದು?
ನಿಮ್ಮಲ್ಲಿ ಡ್ರೆಸ್ ಡಿಸೈನ್ ನ ಸಾಮರ್ಥ್ಯ ಇದ್ದರೆ ಆಗ ನೀವಾಗಬಹುದು ಸೂಪರ್ ಸ್ಟಾರ್ zareen khan ಅವರ ಕಾಸ್ಟ್ಯೂಮ್ ಡಿಸೈನರ್. ವಿದ್ಯಾ, ಏ ವಿದ್ಯಾ,
ಹಾ ಹೇಳಿ.
ಏ ನೀನು ಅದೇನೋ ಮಾಡಿದ್ಯಲ್ಲ, ಅದೇನಂತಾರೆ, ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ ಮಾಡಿದೆ ಅಲ್ವಾ?
ಹಾ
ಸರಿ ನೋಡಿಲ್ಲಿ, ಅಯ್ಯೋ ಲಾಟ್ರಿ ಹೊಡಿತ್ ನಿನಗೆ. ಇಲ್ನೋಡು, ಇಲ್ನೋಡು, ನೋಡು, ಫೇಮಸ್ ಆಕ್ಟ್ರೆಸ್ ಇದಾರಲ್ಲ, ಅದೇ ಆ zareen khan. ನೋಡು, ಅವರು ಕಾಂಪಿಟೇಷನ್ ಆಡ್ ಹಾಕಿದ್ದಾರೆ, ಮತ್ತೆ ಅದ್ರಲ್ಲಿ ಗೆದ್ದವ್ರಿಗೆ 10 ಲಕ್ಷ ಬಹುಮಾನ ಸಿಗುತ್ತೆ.
ಹಾ, 10 ಲಕ್ಷನಾ?
ಹಾ,
ಆದ್ರೆ ಅಲ್ಲಿ ದೊಡ್ಡ ದೊಡ್ಡ ಫ್ಯಾಷನ್ ಡಿಸೈನರ್ಸ್ ಇರ್ತಾರೆ, ನನ್ ಡಿಸೈನ್ ಯಾರ್ ನೋಡ್ತಾರೆ? ಬೇಡ ಬಿಡು, ಆಮೇಲೆ ಸುಮ್ನೆ ಎಲ್ರೂ ನಗ್ತಾರಷ್ಟೆ.
ಅಯ್ಯೋ ನಿನ್ನ ನೋಡಿ ಯಾರು ನಗಲ್ಲ ವಿದ್ಯಾ, ಬದ್ಲಾಗಿ ನಿನ್ನ ನೋಡಿ ಜನಗಳು ಹೆಮ್ಮೆ ಪಡ್ತಾರೆ.
ನೀಲ್, ಹಠ ಮಾಡ್ಬೇಡ, ಆಗಲ್ಲ.
ಅಯ್ಯೋ ಯಾಕಾಗಲ್ಲ, ಯಾವುದು ಇಂಪಾಸಿಬಲ್ ಅಲ್ಲ ವಿದ್ಯಾ, ನಿನ್ ಕೈಲಿ ಆಗತ್ತೆ. ಒಂದ್ ವಿಷಯ ಹೇಳು, ನಾನ್ ಕುಡ್ಕೊಂಡ್ ಬಿದ್ದಿದಾಗ ಮನೆ ಯಾರ್ ನೋಡ್ಕೋತಿದ್ರು? ನೀನು ಹೇಗೆ ಬಟ್ಟೆ ಹೊಲ್ದು ನೀನು ಮಕ್ಳಿಗೆ ಹೇಗ್ ಅಡ್ಗೆ ಮಾಡಾಕ್ತಿದ್ದೆ? ಬಟ್ಟೆ ಹೊಲ್ದು. ಅಷ್ಟೇ ಅಲ್ದೆ ಕುಡಿಯೋದಕ್ಕೆ ದುಡ್ಡು ಕೊಡ್ತಿದ್ದೆ ಹೇಗೆ? ಬಟ್ಟೆ ಹೊಲ್ದು. ನಿನಗೆ ಆ ಸಾಮರ್ಥ್ಯ ಇದೆ ವಿದ್ಯಾ, ಹೂ ಅಂತ ಹೇಳು, ನಾನ್ ಗ್ಯಾರಂಟಿ ಕೊಡ್ತೀನಿ ನಿನ್ಗೆ, ನೀನೇ ಗೆಲ್ಲೋದು. ಈ ಮಷಿನ್ಗೆ ದಾರ ಹಾಕು, ಪ್ರಾಕ್ಟೀಸ್ ಮಾಡೋದನ್ನ ಶುರು ಮಾಡು.
ಆತರ ನಿಜವಾಗ್ಲೂ ಆಗುತ್ತಾ? ನಾನು ಅಲ್ಲಿ ಗೆಲ್ಲೋದಕ್ಕೆ ಪಾಸಿಬಲ್ ಇದೆಯಾ?
ಅಯ್ಯೋ ಪಾಸಿಬಲ್ ಇದೆ ವಿದ್ಯಾ, ಖಂಡಿತ ಪಾಸಿಬಲ್ ಇದೆ. ಒಂದ್ ಮಾತು ಹೇಳು, ನಾನು ಇಷ್ಟೆಲ್ಲ ಕುಡಿತಾ ಇದ್ದೆ, ನಾನ್ ಕುಡಿಯೋದ್ ಬಿಡ್ತೀನಿ ಅಂತ ಯೋಚನೆ ಮಾಡಿದ್ಯಾ? ಆದ್ರೆ ಈಗ ನೋಡು, ನಾನೆಲ್ಲ ಬಿಟ್ಟಿದ್ದೀನಿ ತಾನೆ.
ಏನಾಗಿದೆ ನಿನಗೆ? ಅಲ್ಲ ಅಂದ್ರೆ ನೀನ್ ಇಷ್ಟೊಂದು ಇದಕ್ಕಿದ್ದಾಗೆ ಹೇಗ್ ಬದ್ಲಾದೆ?
ನಾನು ಸಾವನ್ನ ಗೆದ್ದು ಬಂದಿದ್ದೀನಿ ವಿದ್ಯಾ. ಮುಂದಿನ ಜೀವನನ ಚೆನ್ನಾಗಿ ಬದುಕ್ತೀನಿ. ನೋಡು, ನಾನು ರಾಜಣ್ಣನ ಹತ್ರ ಹೋಗ್ಬರ್ತೀನಿ. ನೀನು ಪ್ರಾಕ್ಟೀಸ್ ಶುರು ಮಾಡು, ನೀನೇ ಗೆಲ್ಲೋದು. ಈಗ ನಮ್ಮ ವಸ್ತು ಮಾರೋಣ, ಸ್ವಂತ ಬಟ್ಟೆಗಳನ್ನ ತಯಾರಿಸೋಣ, ನಮ್ದೇ ಬ್ರ್ಯಾಂಡ್ ಮಾಡೋಣ. ಶ್ರೀಮಂತರು ಹಾಕೋ ಬಟ್ಟೆ, ಅದಕ್ಕೆ ಬ್ರ್ಯಾಂಡ್ ಅಂಬಾಸಿಡರ್ zareen Khan.
Zareen Khan heroine ಇದ್ದಾಳಲ್ಲ, ಆ ಜರೀನ್ ಖಾನಾ?
ಇಲ್ಲಿ ನೋಡಿ ರಾಜಣ್ಣ, ಇವರು ಕಾಂಪಿಟೇಷನ್ ಇಟ್ಟಿದ್ದಾರೆ. ಇದ್ರಲ್ಲಿ ವಿದ್ಯಾ ಭಾಗವಹಿಸ್ತಾಳೆ. ವಿದ್ಯಾ ಏನಾದ್ರೂ ಈ ಕಾಂಪಿಟೇಷನ್ ಅಲ್ಲಿ ಗೆದ್ರೆ ಆಗ ವಿದ್ಯಾ ಹೆಸರಲ್ಲಿ ಒಂದು ಫ್ಯಾಷನ್ ಬ್ರ್ಯಾಂಡ್ ನ ಶುರು ಮಾಡ್ತೀನಿ. ಜರೀನ್ ಖಾನ್ ನ ಇದ್ರ ಬ್ರ್ಯಾಂಡ್ ಅಂಬಾಸಿಡರ್ ಮಾಡ್ತೀನಿ. ರಾಜಣ್ಣ, ಅದು ಚೈನಾದು ಯಾವ್ದಾದ್ರು ಬಟ್ಟೆ ಅಡ್ಜಸ್ಟ್ ಮಾಡ್ಕೊಡ್ಬಹುದಾ?
ನೀನು ಮತ್ತೆ ಕುಡಿಯಕ್ ಶುರು ಮಾಡಿದ್ಯಾ? ಆ ಯಾಕೆ ಆಕಾಶಕ್ಕೆ ಏನಿ ಹಾಕೋ ಮಾತಾಡ್ತಿದ್ಯಾ ನೀನು?
ಅಯ್ಯೋ, ಸಾವನೆ ಮುಟ್ ಬಂದಿದ್ದೀನಿ ರಾಜಣ್ಣ. ಆಕಾಶ ಯಾವ ಲೆಕ್ಕ
ಅಂದ್ರೆ?
ಅಂದ್ರೆ ನನ್ ಸೋಲೋದಕ್ಕೆ ಯಾವ್ದೇ ಚಾನ್ಸ್ ಇಲ್ಲ ರಾಜಣ್ಣ. ಗೆದ್ದೇ ಗೆಲ್ತೀನಿ. ನಾನು ವಿದ್ಯಾ ಹೆಸರನ್ನ ಫ್ಯಾಷನ್ ಇಂಡಸ್ಟ್ರಿನಲ್ಲಿ ಫೇಮಸ್ ಮಾಡೋವರೆಗೂ ಸುಮ್ನೆ ಅಂತೂ ಇರೋದಿಲ್ಲ. ಏನಾಯ್ತು ರಾಜಣ್ಣ, ಯಾಕತ್ರ ನೋಡ್ತಿದ್ಯಾ?
ನಿನ್ ಕಣ್ಣಲ್ಲಿ ನನಗೆ ಗೆಲುವು ಕಾಣಿಸ್ತಿದೆ. ಮಾಸ್ಟರ್ ಮೈಂಡೇ ನಿಂದು. ಏನಾದ್ರೂ ಒಂದ್ ಮಾಡೋಣ. ಬೊಟಿಕ್ ಅವ್ರು ಗೊತ್ತಿರೋರು ಒಂದ್ 4-5 ಜನ ಇದ್ದಾರೆ.
ವಿದ್ಯಾ, ಏ ವಿದ್ಯಾ, ಇಲ್ಲಿ ನೋಡು. ನೀನೊಂದ್ ಸ್ಕೆಚ್ ಮಾಡಿದ್ದೆ ಅಲ್ವಾ? ಇಲ್ಲಿ ನೋಡು. ಅದಕ್ಕೋಸ್ಕರ ಚೈನಾಯಿಂದ ಮ್ಯಾಚಿಂಗ್ ಆಗೋ ಬಟ್ಟೆ ತಂದಿದ್ದೀನಿ. ಮಿಷಿನ್ ಆನ್ ಮಾಡಿ ಬೇಗ ಕೆಲಸ ಶುರು ಮಾಡು.
ಈ ಬಟ್ಟೆ ತುಂಬಾ ಚೆನ್ನಾಗಿದೆ. ಕೊರಿಯರ್ ಯಾವಾಗ ಮಾಡ್ಬೇಕು?
ನಾಳೆ.
ನಾಳೆನಾ?
ಹಾ.
ಅಲ್ಲ ನೀಲ್, ಅಷ್ಟ್ ಬೇಗ ಹೇಗ್ ರೆಡಿ ಮಾಡಕ್ಕಾಗತ್ತೆ? ಸಾಧ್ಯನೇ ಇಲ್ಲ ನೀಲ್.
ಅಯ್ಯೋ, ಎಲ್ಲ ಸಾಧ್ಯ ಆಗತ್ತೆ. ನೀನ್ ಕೆಲ್ಸ ಶುರು ಮಾಡು, ಎಲ್ಲ ಆಗತ್ತೆ. ನಾನ್ ಜೊತೆಲಿರ್ತೀನಿ, ಕೂತ್ಕೋ. ಹಾ, ಬೇಗ ಶುರು ಮಾಡು.
ನೀಲ್, ಇನ್ ನನ್ ಕೈಲಾಗಲ್ಲ.
ಅಯ್ಯೋ, ಯಾಕಾಗಲ್ಲ, ಖಂಡಿತ ಆಗುತ್ತೆ. ಸರಿ ಸರಿ, ಶುರು ಮಾಡು, ನಾನ್ ನಿನ್ ಜೊತೆ ಇದ್ದೀನಲ್ವಾ. ಬೇಗ ಬೇಗ.
ನೀಲ್, ಇಲ್ ನೋಡು.
ಚೆನ್ನಾಗಿದೆ ವಿದ್ಯಾ, ನನಗೀಗ್ಲೇ ಎಲ್ಲ ಗೊತ್ತಾಗ್ತಿದೆ. ಜರೀನ್ ಖಾನ್ ಅವರು ಸ್ಟೇಜ್ ಮೇಲೆ ನಿನ್ ಹೆಸರು ಅನೌನ್ಸ್ ಮಾಡ್ತಾ ಇದಾರೆ. ವಿದ್ಯಾ.
ಚೆನ್ನಾಗೇನೋ ಆಗಿದೆ. ಬಹುಮಾನ ನನಗ್ ಮಾತ್ರ ಯಾಕೆ? ಐಡಿಯಾ ಎಲ್ಲ ನಿಮ್ದೇ ಅಲ್ವಾ?
ಅಯ್ಯೋ, ಐಡಿಯಾ ನಂದು, ಆದ್ರೆ ಕಷ್ಟಪಟ್ಟಿರೋದು ನೀನಲ್ವಾ? ಸರಿ ಸರಿ, ಶುರು ಮಾಡು, ಇಲ್ಲ ಅಂದ್ರೆ ಇಡೀ ರಾತ್ರಿ ಕೂತ್ಕೊಂಡ್ ಮಾಡ್ಬೇಕಾಗತ್ತೆ. ಬೇಗ.
ಆಹಾ.
ಆಯ್ತಾಯ್ತಾಯ್ತಾಯ್ತು, ನಾನ್ ಬರ್ತೀನಿ, ಮಾಡ್ತಾ ಇರು.
ವಿದ್ಯಾ, ಹೇ ವಿದ್ಯಾ, ಅಯ್ಯೋ ಏನ್ ಮಾಡ್ತಾ ಇದೀಯ ನೀನು? ಎಷ್ಟೊತ್ತಾಯ್ತು ಇನ್ನೂ ಮಷಿನ್ ಎದುರುಗಡೆನೆ ಕೂತಿದ್ಯಲ್ಲ. ಸರಿ ಬಾ, ಊಟ ಮಾಡು. ಇಲ್ಲಿ ನೋಡು, ನಿನ್ಗೋಸ್ಕರ ನಾನು ಬಿರಿಯಾನಿ ಮಾಡಿದ್ದೀನಿ, ಬಾ ಬೇಗ ತಿನ್ನು. ನೀನ್ ನೋಡ್ತಾ ಇರು, zareen khan ಅವ್ರಿಗೆ ನಿನ್ ಡಿಸೈನ್ ತುಂಬಾ ಇಷ್ಟ ಆಗತ್ತೆ. ಏನ್ ಸಖತ್ತಾಗಿದೆ ವಿದ್ಯಾ, ನೀನ್ ಏನ್ ಮಾಡಿದ್ಯಾ? ಅಲ್ಲಿ ಏನಿದೆ ಹಾಗೆ ಮಾಡಿದ್ಯಲ್ಲ. ವಾಹ್, ನಾನಿದನ್ನ ಈಗ್ಲೇ ಹೋಗಿ ಕೊರಿಯರ್ ಮಾಡ್ಬಿಡ್ತೀನಿ.
ಸೇಮ್ ಟು ಸೇಮ್.
ಇಷ್ಟ್ ನೀಟಾಗಿ ಪ್ಯಾಕ್ ಮಾಡ್ಕೊಂಡು ಏನ್ ತಗೊಂಡ್ ಹೋಗ್ತಿರ್ಬೋದು ಇವನು?
ಇವನ್ ಮಾತ್ರ ಆರಾಮಾಗಿದ್ದಾನೆ, ಆದ್ರೆ ನಮ್ ಪರಿಸ್ಥಿತಿ ನೋಡಿ. ನೋಡ್ತೀರಿ, ಒಂದ್ ತಿಂಗಳಲ್ಲಿ ಇವನ ಹತ್ರ ದುಡ್ಡು ತಗೊಳ್ಳಿಲ್ಲ ಅಂದ್ರೆ ನನ್ ಹೆಸರು ಕೋಮಲೇ ಅಲ್ಲ.
ಅಯ್ಯೋ ಡಿಂಪು, ಏನಾಯ್ತು ಮಗಳೇ?
ಅಪ್ಪ, ಟೀಚರ್ ನನ್ನ ಮತ್ತೆ ಸ್ಕೂಲಿಂದ ಆಚೆ ಹಾಕ್ಬಿಟ್ರು. ಅಪ್ಪ ಇಲ್ಲ ಅಮ್ಮನ್ನ ಕರ್ಕೊಂಡ್ ಬಾ ಅಂತ ಹೇಳಿದಾರೆ.
ನನ್ ಮಗಳು ಏನ್ ತಪ್ಪು ಮಾಡಿದಾಳೆ?
ಕ್ಲಾಸಲ್ಲಿ ಹೊಡೆದಾಡ್ತಾ ಇದ್ಲು, ಆದ್ರೆ ಇವಳ್ದೇನ್ ತಪ್ಪಿಲ್ಲ. ಮನೆಯಲ್ಲಿ ಏನ್ ನೋಡ್ತಾರೋ ಹಾಗೆ ತಾನೇ ಬೆಳೆಯೋದು.
ಡಿಂಪಲ್, ಈ ಸರ್ ಏನ್ ಹೇಳ್ತಿದಾರೆ?
ಅಪ್ಪ, ಅವರು ನಿಮ್ ಬಗ್ಗೆ ಕೆಟ್ಟದಾಗ್ ಮಾತಾಡಿದ್ರೆ ನನಗ್ ಸುಮ್ನೆ ಇರೋದಕ್ಕಾಗಲ್ಲ.
ನೋಡಿ ಸರ್, ನನ್ ಮಗಳ ಬಗ್ಗೆ ನನಗೆ ಗೊತ್ತಿದೆ. ಅವಳು ಸುಮ್ ಸುಮ್ನೆ ಯಾರ ವಿಷಯಕ್ಕೂ ಹೋಗಲ್ಲ ಸರ್. ಎದುರುಗಡೆ ಇರೋರು ಏನಾದ್ರು ಹೇಳಿದ್ರೆ ಅವ್ರದ್ದು ತಪ್ಪಾಗುತ್ತಲ್ವಾ?
ಹೌದಾ? ನೀವು ಅವಳಿಗೆ ಇದನ್ನೇ ಹೇಳ್ಕೊಡ್ತಿದ್ದೀರಾ? ನೀವು ಇವಳನ್ನ ನಿಮ್ ತರ ರೌಡಿ ಮಾಡ್ಬೇಕು ಅಂತಿದ್ದೀರಾ? ಹಾ,
ನಾನ್ ಹೇಳೋ ಪ್ರಕಾರ ಇಂಥ ಮಕ್ಳಿಗೆ ಯಾವ ಸ್ಕೂಲಲ್ಲೂ ಕೂಡ ಅಡ್ಮಿಷನ್ ಕೊಡಬಾರ್ದು.
ಮತ್ತಿನೇನು, ನಮ್ಮ ಮಕ್ಳನ್ನ ಈ ತರ ಹಾಳಾಗಕ್ ಬಿಡಕ್ಕಾಗತ್ತಾ?
ಈ ಹುಡುಗಿನ ಸ್ಕೂಲಿಂದ ಕಳಿಸ್ಲೇಬೇಕು. ಹೌದು,
ಹೌದು, ಈ ಹುಡುಗಿನ ಸ್ಕೂಲಿಂದ ಹೊರಗಡೆ ಹಾಕಿ. ಹೌದು, ಈ ಹುಡುಗಿನ ಹೊರಗಡೆ ಹಾಕಿ. ಸ್ಕೂಲಿಂದ ಈ ಹುಡುಗಿನ ಹೊರಗಡೆ ಹಾಕಿ.
ಈ ಹುಡುಗಿನ ಸ್ಕೂಲಿಂದ ಕಳಿಸ್ಲೇಬೇಕು. ಹೌದು, ಮನೆ ಕಳಿಸಿ.
ಹೌದು, ಈ ಹುಡುಗಿನ ಸ್ಕೂಲಿಂದ ಹೊರಗಡೆ ಹಾಕಿ.
ಯಾಕೆ ಕಳಿಸ್ತೀರಾ ನನ್ ಮಗಳನ್ನ? ನಿಮ್ ಮಕ್ಳುಗಳೇ ಇಲ್ಲಿ ಸರಿಯಾಗಿಲ್ಲ, ಜೊತೆಲಿರೋರು ಇವಳ ಅಪ್ಪನ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರೆ?
ಮತ್ತೆ ನಿನ್ನಂತ ಕುಡ್ಕೊಂಗ್ ಆರ್ತಿ ಎತ್ತಕ್ಕಾಗತ್ತಾ?
ಸರಿಯಾಗಿ ಹೇಳಿದ್ರು ಸರ್, ಮಕ್ಳು ಅಪ್ಪ ಅಮ್ಮನ್ ನೋಡಿನೇ ಅಲ್ವಾ ಕಲಿಯೋದು? ನೀವು ಆಡೋ ಭಾಷೆ ಇಷ್ಟು ಕೆಟ್ಟಾಗಿದೆ ಅಂದ್ರೆ ಮಕ್ಳು ಅದನ್ನ ನೋಡೇ ಕಲ್ತ್ಕೋತಾರೆ.
ಏ ನೀಲ್, ನನ್ ಹೆಂಡತಿ ಜೊತೆ ಹುಷಾರಾಗಿ ಮಾತಾಡೋ, ಇಲ್ಲಾಂದ್ರೆ
ಇಲ್ಲಾಂದ್ರೆ ಏನ್ ಮಾಡ್ತೀಯಾ? ಏನ್ ಮಾಡ್ತೀಯಾ? ಏನ್ ಮಾಡ್ತೀಯ ಅಂತ ಹೇಳಲೇ, ಹೇಳು.
ಏ ಏ ಏ ಇರಪ್ಪ, ಏ ಇರೋ.
ಮಿಸ್ಟರ್ ನೀಲ್, ಸ್ಕೂಲ್ ಇದು, ನಿನ್ ಸ್ಲಮ್ ಅಲ್ಲ.
ಸರ್ ಸಾರಿ
ನೋಡಿ ಮಿಸ್ಟರ್ ನೀಲ್, ನೀವೇ ನೋಡಿದ್ರಿ ಇಲ್ಲಿರೋರಿಗೆಲ್ಲ ನಿಮ್ ಮಗಳಿಂದ ಎಷ್ಟು ಪ್ರಾಬ್ಲಮ್ ಆಗ್ತದೆ ಅಂತ. ಅದು ಅಲ್ಲದೆ ನೀವು 5 ತಿಂಗಳಿಂದ ಡಿಂಪಲ್ನ ಫೀಸು ಕಟ್ಟಿಲ್ಲ. ಈಗ ನೀವು ಪ್ರಿನ್ಸಿಪಲ್ ಆಫೀಸ್ಗೆ ಹೋಗ್ಬಿಟ್ಟು ಟ್ರಾನ್ಸ್ಫರ್ ಲೆಟರ್ ಮತ್ತು ಸರ್ಟಿಫಿಕೇಟ್ ತಗೊಳ್ಳಿ. ಇದನ್ ಬಿಟ್ಟು ನಮ್ಮ ಹತ್ರ ಯಾವುದೇ ಆಪ್ಷನ್ ಇಲ್ಲ.
ಸರ್, ನಾನು ಏನು ಹೇಳ್ತೀನಿ ಅಂದ್ರೆ ನನ್ಗೆ ಒಂದು ಅವಕಾಶ ಕೊಡಿ, ನಾನು ಫೀಸ್ ಕಟ್ಬಿಡ್ತೀನಿ ಸರ್.
ನೀಲ್, ನಾನ್ ಮನೆಗ್ ಕಾಲ್ ಮಾಡಿದ್ದೆ, ಅದ್ಕೆ ಹೇಳಿದ್ರು ನೀನ್ ಇಲ್ಲಿದ್ಯಾ ಅಂತ. zareen khan ಆಫೀಸಿಂದ ಫೋನ್ ಬಂದಿದೆ.
zareen Khan?
ಹಲೋ, ಹೇಳಿ ಸರ್.
ಮಿಸ್ಟರ್ ನೀಲ್ ಗುಪ್ತಾ?
ಹಾ ಹೌದು ಸರ್, ನಾನು ನೀಲೇ ಮಾತಾಡ್ತಾ ಇದ್ದೀನಿ, ಹೇಳಿ ಸರ್.
ಸರ್, ನಾನು ಜರೀನ್ ಮ್ಯಾಮ್ನ ಮ್ಯಾನೇಜರ್ ಸೂರಜ್ ಮಾತಾಡ್ತಿದ್ದೀನಿ. ಆಕ್ಚುಲಿ ಜರೀನ್ ಮ್ಯಾಮ್ಗೆ ನಿಮ್ಮ ಹೆಂಡತಿಯವರ ಡಿಸೈನ್ಸ್ ತುಂಬಾ ಇಷ್ಟ ಆಯಿತು. ಅವ್ರು ನಿಮ್ಮನ್ನ ಮೀಟ್ ಮಾಡ್ಬೇಕಂತೆ.
ಹಾ ಬರ್ತೀವಿ ಸರ್, ನೀವು ಹೇಳಿ ಎಲ್ಲಿಗೆ ಬರಬೇಕು ಅಂತ ಸರ್, ನಾವು ಬರ್ತೀವಿ ಸರ್.
ಸರಿ, ನಾನು ನಿಮಗೆ ಡೀಟೇಲ್ಸ್ ಕಳ್ಸ್ಕೊಡ್ತೀನಿ. Thank you. Zareen Khan ಅಂದ್ರೆ ಹೀರೋಯಿನ್.
ಅವ್ರು ಕಾಲ್ ಮಾಡಿದ್ರ ನಿನ್ಗೆ?
ಹಾ ಅವರೇನೆ.
ಇಷ್ಟು ದಿನ ಹೊಡೆದಾಡ್ತಿದ್ದೆಲ್ಲ ಅದು ಸಾಕಾಗ್ಲಿಲ್ವಾ? ಈಗ ಬೇಕಾಬಿಟ್ಟಿ ಸುಳ್ಳು ಬೇರೆ ಹೇಳ್ತೀಯಾ? ಆ,
ಸುಳ್ಳ? ಏನ್ ಮಾತಾಡ್ತಾ ಇದ್ಯಾ? ಈಗ ನಿಜವಾಗ್ಲೂ ಅವರೇ ಕಾಲ್ ಮಾಡಿದ್ದು. Zareen Khan a super star.
ನೀವು ಮಧ್ಯದಲ್ಲಿ ಮಾತಾಡ್ಬೇಡಿ. ಮತ್ತೆ ನೀನು ಪ್ರಿನ್ಸಿಪಲ್ ಆಫೀಸ್ಗೆ ಹೋಗು, ಟ್ರಾನ್ಸ್ಫರ್ ಸರ್ಟಿಫಿಕೇಟ್ ತಗೋ.
ಅಪ್ಪ, ಈಗೇನ್ ಮಾಡೋದು?
ಅಯ್ಯೋ ಹೆದರ್ಕೊಂಬೇಡ, ಏನೂ ಆಗಲ್ಲ, ನಿಮ್ಮಪ್ಪ ಇದ್ದಾರಲ್ಲ. ಹಾ ಸರ್, ಡಿಂಪಲ್ ಹೇಳ್ತಾ ಇದ್ಲು ಬಾಸ್ಕೆಟ್ ಬಾಲ್ದು ಕೋರ್ಟ್ ಮಾಡ್ಬೇಕು ಅಂತ, ಅದ್ರ ಖರ್ಚು ನಾನು ಕೊಡ್ತೀನಿ ಆಸ್ ಡೊನೇಷನ್.
ನೀನ್ ಡೊನೇಷನ್ ಕೊಡ್ತೀಯಾ?
ಬರೀ ಡೊನೇಷನ್ ಅಲ್ಲ, ಆನ್ಯುವಲ್ ಡೇಗೆ ಜರೀನ್ ಖಾನ್ ಅವರೇ ಇಲ್ಲಿಗೆ ಬರ್ತಾರೆ ಆಸ್ ಚೀಫ್ ಗೆಸ್ಟ್. ಯೋಚನೆ ಮಾಡಿ ಸರ್, ಸ್ಕೂಲ್ಗೆ ಒಳ್ಳೆ ಹೆಸರು ಬರುತ್ತೆ.
ಅಪ್ಪ, ಜರೀನ್ ಖಾನ್ ಯಾಕೆ ಇಲ್ಲಿಗ್ ಬರ್ತಾರೆ ಇಷ್ಟು ಚಿಕ್ಕ ಸ್ಕೂಲ್ಗೆ?
ಬರ್ತಾರೆ ಮಗಳೇ, ನಿನ್ನೂ ಭೇಟಿ ಆಗ್ತಾರೆ. ಇದು ನಿಮ್ಮಪ್ಪ ಮಾಡ್ತಿರೋ ಪ್ರಾಮಿಸ್. ಹಾ
ನೀನ್ ಇಲ್ದರ ಕತೆ ಎಲ್ಲ ಹೇಳ್ತೀಯಾ, ನಾವ್ ಅದನ್ನ ನಂಬೇಕಾ? ಬುದ್ಧಿ ಇಲ್ದರ ಅನ್ಕೊಂಡಿದ್ಯಾ?
ಸರಿ ಸರ್, ನಾನ್ ಜರೀನ್ ಖಾನ್ನ ಕರ್ಕೊಂಬಂದಿಲ್ಲ ಅಂದ್ರೆ ಆಗ ನನ್ನ ಮಗಳನ್ನ ಸ್ಕೂಲಿಂದ ತೆಗ್ದಾಕಿ.
ಸರಿ, 15 ದಿನ ಆದ್ಮೇಲೆ ಆನ್ಯುವಲ್ ಡೇ ಇದೆ. ಆ 15 ದಿನದೊಳಗೆ ನೀನ್ ಆ ಜರೀನ್ ಖಾನ್ ಅವ್ರನ್ನ ನಮ್ಮ ಸ್ಕೂಲ್ ಕರ್ಕೊಂಬರ್ಲಿಲ್ಲ ಅಂದ್ರೆ ನಿನ್ನ ಮಗಳ ಸ್ಕೂಲ್ ಲೀವಿಂಗ್ ಸರ್ಟಿಫಿಕೇಟ್ ನಿನ್ ಮನೆ ಸೇರಿರುತ್ತೆ.
ಸರಿ ಆಯ್ತು ಸರ್.
ಹೇ, ಈಗ ತಾನೇ ಫೋನ್ ಬಂತು, ಅಷ್ಟ್ ಬೇಗ ಪ್ರಾಮಿಸ್ ಮಾಡ್ತಿದ್ಯಾ? ನೋಡು, ಅವ್ರು super star Zareen Khan heroine ಅವರು ಈ ಸ್ಕೂಲ್ಗ?
ರಾಜಣ್ಣ ನೋಡ್ತಾರೆ ಮುಂದೆ ಏನಾಗತ್ತೆ ಅಂತ. ಸರಿ, ಇನ್ವೆಸ್ಟರ್ಸ್ ಹತ್ರ ಮಾತಾಡಿದ್ರ ಬರ್ತಾರಂತ?
ಆ ಮಾತಾಡಿದ್ದೀನಿ.
ಡಿಂಪು, ಏನಾಯ್ತು ಮಗಳೇ?
ಸಾರಿ ಅಪ್ಪ.
ಏಯ್ ಡಿಂಪು ಮಗಳೇ, ಇಷ್ಟೊಂದು ಟೆನ್ಷನ್ ತಗೊಂಬೇಡ. ಮತ್ತೆ ಯಾವಾಗ್ಲೂ ಒಂದ್ ಮಾತು ನೆನ್ಪಿಟ್ಕೋ, ನಿನ್ಗೆ ಯಾರಾದ್ರೂ ಬೈದ್ರೆ ನೀನ್ ಸುಮ್ನೆ ಇರ್ಬೇಕು. ಆಗ ಆ ಮಾತು ಅವ್ರಿಗೆ ವಾಪಸ್ ಹೊರಟೋಗುತ್ತೆ. ಯಾರತ್ರನೂ ಜಗಳಾಡಕ್ ಹೋಗ್ಬಾರ್ದು ನಾವು. ಇವರೆಲ್ಲ ಇದಾರಲ್ಲ ನಿನ್ ಫ್ರೆಂಡ್ಸು, ನಿಮ್ಮಪ್ಪನ ಕೆಟ್ಟವನು ಅಂತ ಹೇಳೋರು, ನೋಡ್ತಾ ಇರು, ಒಂದಿನ ಇವರೇ ಹೇಳ್ತಾರೆ ನಿನ್ನ ಹತ್ರ, ಏ ಡಿಂಪು ನೀನು ಎಷ್ಟೊಂದ್ ಲಕ್ಕಿ, ಯಾಕಂದ್ರೆ ನಿಮ್ಮಪ್ಪ ಇದಾರಲ್ಲ ಪ್ರಪಂಚದಲ್ಲೇ ಬೆಸ್ಟ್ ಅಪ್ಪ ಅಂತ.
Welcome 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 ಆ ಲೇಡೀಸ್ ಅಂಡ್ gentleman. ನಾನಿವತ್ತು ನಿಮ್ಮೆಲ್ಲರಿಗೂ ತುಂಬಾ ವೇಗವಾಗಿ ಓಡುವಂತ ವ್ಯಕ್ತಿನ ಪರಿಚಯ ಮಾಡಿಸ್ತೀನಿ.
ವ್ಯಕ್ತಿ?
ಓಡೋ ವ್ಯಕ್ತಿ ಅಂದ್ರೆ ಕುದುರೆ. ಈ ಕುದುರೆ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಲಾಭದ ಮೇಲೆ ಲಾಭ ಆಗುತ್ತೆ.
ಯಾರೀ ಹೊಸ ವ್ಯಕ್ತಿ?
ನನ್ ಗೆಳೆಯ ನೀಲ್ ಗುಪ್ತಾ. ಅವನು ತನ್ನ ಹೊಸ ಬ್ರ್ಯಾಂಡ್ನ ಲಂಚ್ ಮಾಡಿದಾನೆ. ಅಲ್ಲಿರೋ ಡಿಸೈನ್ಗೆ ಫಿಲಂ ಆಕ್ಟರ್ಸ್ ಎಲ್ಲ ಕ್ಯೂ ಅಲ್ಲಿ ನಿಲ್ತಾರೆ. ಮತ್ತೆ ವಿಷಯ ಏನು ಅಂದ್ರೆ ಸ್ಲಮ್ ಅಲ್ಲಿರೋರು ಕೂಡ ಇದನ್ನ ಖರೀದಿ ಮಾಡ್ಬೋದು.
ವಾರದಲ್ಲಿ 50 ಜನ ಡಿಸೈನರ್ಸ್ ಮಾರ್ಕೆಟ್ಗೆ ಬರ್ತಾರೆ. ನಿನ್ ಫ್ರೆಂಡ್ ಉಳ್ಕೋತಾರೆ ಅಂತ ಏನ್ ಗ್ಯಾರಂಟಿ?
ನೀವ್ ಮೊದ್ಲೇ ಈಗ ನೆಗೆಟಿವ್ ಆಗಿ ಯೋಚನೆ ಮಾಡಿದ್ರೆ ಥಿಂಕ್ ಪಾಸಿಟಿವ್. ನನ್ ಗೆಳೆಯ ಮತ್ತೆ ಅವ್ರ ಹೆಂಡತಿ ಜೋಡಿ ಅದ್ಭುತವಾಗಿದೆ. ಅವ್ರ ಮುಂದೆ ಎಂತ ದೊಡ್ಡ ಡಿಸೈನರ್ ಆಗಿದ್ರು ಫೇಲೇನೆ.
ಲಾಸ್ಟ್ ವೀಕ್ ನಮ್ ಶಾಪ್ಗೆ ಒಂದ್ ಕಪಲ್ ಬಂದಿದ್ರು. ಹಾಗೆ ಅವ್ರು ಹೇಳ್ತಾ ಇದ್ರು ಅವ್ರದೇ ಸ್ವಂತ ಬ್ರ್ಯಾಂಡ್ ಮಾಡ್ತಾರಂತೆ. And can you believe it, ಅವ್ರ ಅವ್ರ ಬಟ್ಟೆನೆ ನನಗೆ ಹೋಲ್ಸೇಲ್ ಅಲ್ಲಿ ಮಾರಕ್ ನೋಡ್ತಾ ಇದ್ರು. ಲೈಕ್
ಹಾ, ಬಾ ಬಾ ಬಾ, ಹಾ ಬೇಗ ಬೇಗ. ಸಾರಿ ಗೈಸ್, ಅದು ಏನಂದ್ರೆ zareen khan ಅವ್ರು ಬರ್ತಿದಾರಲ್ಲ, ಅದಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಕೂತ್ಕೋ ಕೂತ್ಕೋ, ಇಲ್ಲಿ ಕೂತ್ಕೋ.
ಇವ್ರ ಬಗ್ಗೆನ ನಾನು ಇಷ್ಟೊತ್ತು ಮಾತಾಡಿದ್ದು. ನೀಲ್ ಗುಪ್ತಾ ಮತ್ತೆ ಅವ್ರ ಹೆಂಡತಿ ವಿದ್ಯಾ ಗುಪ್ತಾ.
ನಮಸ್ತೆ. ನಾವ್ ಇಷ್ಟೊತ್ತಿಂದ ಇವನ್ಗೋಸ್ಕರ ವೆಯ್ಟ್ ಮಾಡ್ತಿದ್ವಾ? ಇವನು ನನ್ ಕಾಲಿನ ಧೂಳ್ಗೂ ಕೂಡ ಸಮ ಇಲ್ಲ.
ಏನ್ ಮಾತಿದು?
zareen khan ಅಂತ ಅಷ್ಟು ದೊಡ್ಡ ಹೀರೋಯಿನೇ ನಮಗ್ ಚಾನ್ಸ್ ಕೊಟ್ಟಿರ್ಬೇಕಾದ್ರೆ ನೀವ್ಯಾಕ್ ಕೊಡಲ್ಲ ನಮ್ಗೆ? <laughs> ರಿಯಲಿ? ದುಡ್ಡು ಕೇಳೋದಕ್ಕೆ ಅಷ್ಟು ದೊಡ್ಡ ಸೆಲೆಬ್ರಿಟಿ ಹೆಸರನ್ನ ಯೂಸ್ ಮಾಡ್ತಾ ಇದ್ದೀರಾ?
zareen khan ನಿಮ್ಮಂತ ಭಿಕಾರಿಗಳು ಮಾಡಿರೋ ಡಿಸೈನ್ನ ಮೂಸು ನೋಡೋದಿಲ್ಲ.
ಏಯ್, ದುಡ್ಡಿದ್ರೆ ಬಡವ್ರನ್ನ ಖರೀದಿ ಮಾಡ್ಬೋದು ಅನ್ಕೊಂಡ್ಯಾ? ಮತ್ತೆ ಹಾ, ಇಲ್ಲಿ ನಿಂತ್ಕೊಂಡು ನನ್ನ ಬಿಸ್ನೆಸ್ ಪ್ಲಾನ್ ನ ಬೇಡ ಅಂತ ಹೇಳ್ತಿದ್ಯಲ್ಲ, ಮುಂದೆ ಗೊತ್ತಾಗತ್ ನಿನಗೆ. ನಡಿ, ಈಗ ಹೋಗು.
ನಮ್ಗೂ ಕೂಡ ಇಲ್ಲಿರೋದಕ್ಕೇನ್ ಇಷ್ಟ ಇಲ್ಲ. I think let's go.
ನಡೀರಿ ಅಲ್ಲ.
ಅಪ್ಸರೆ ತರ ಕಾಣಿಸ್ತಾ ಇದಾರಲ್ವಾ?
ಮುಂದೆ ಏನಾಗುತ್ತೆ ಅಂತ ತಿಳಿದುಕೊಳ್ಳಲು ಈಗಲೇ pocket FM ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ. ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ.